ಆಫ್ ಸ್ಪಿನ್ನರ್ ಆಗಿದ್ದ ನರೇನ್ ಪಿಂಚ್ ಹಿಟ್ಟರ್ ಆಗಿದ್ಹೇಗೆ? ಇದಕ್ಕೆಲ್ಲ ಕಾರಣ ಭಾರತದ ಆ ಆಟಗಾರ. ರಾಜಸ್ಥಾನ್ ರಾಯಲ್ಸ್ ವಿರುದ್ಧದ ಪಂದ್ಯದಲ್ಲಿ sunil narine ಅಬ್ಬರದ ಬ್ಯಾಟಿಂಗ್ ನಡೆಸಿ ಆರ್ಆರ್ ಬೌಲರ್ಗಳನ್ನು ಬೆಂಡೆತ್ತಿದ್ದರು. ಆರಂಭಿಕರಾಗಿ ಕಣಕ್ಕಿಳಿದ ನರೈನ್ ಹದಿಮೂರು ಬೌಂಡರಿ ಹಾಗೂ ಆರು ಸಿಕ್ಸರ್ಗಳ ನೆರವಿನಿಂದ ನೂರ ಒಂಬತ್ತು ರನ್ ಗಳಿಸಿದರು. ಇದು ಅವರ ಟ್ವೆಂಟಿ ಟ್ವೆಂಟಿ ಕ್ರಿಕೆಟ್ನ ಮೊದಲ ಶತಕವಾಗಿದೆ. ಇವರ ಬ್ಯಾಟಿಂಗ್ ನೆರವಿನಿಂದ ಕೋಲ್ಕತ್ತಾ ನೈಟ್ ರೈಡರ್ಸ್ ಇನ್ನೂರ ಇಪ್ಪತ್ಮೂರು ರನ್ಗಳ ಬೃಹತ್ ಮೊತ್ತ ದಾಖಲಿಸಿತು.
ನರೈನ್ ಕ್ರಿಕೆಟ್ ಆರಂಭಿಸಿದ ದಿನಗಳಲ್ಲಿ ಬೌಲಿಂಗ್ ಆಲ್ರೌಂಡರ್ ಆಗಿ ಗುರುತಿಸಿಕೊಂಡಿದ್ದರು. ಏಳನೇ, ಎಂಟನೇ ಕ್ರಮಾಂಕದಲ್ಲಿ ವೆಸ್ಟ್ ಇಂಡೀಸ್ ತಂಡದ ಪರ ಬ್ಯಾಟಿಂಗ್ ಇಳಿಯುತ್ತಿದ್ದರು. kkr ಪರ ಆಡುವ ಅವಕಾಶ ಸಿಗುವವರೆಗೆ ನರೈನ್ನಲ್ಲಿ ಒಬ್ಬ ಸ್ಫೋಟಕ ಬ್ಯಾಟ್ಸ್ಮನ್ ಇದ್ದಾನೆ ಎಂಬುದು ಯಾರಿಗೂ ತಿಳಿದಿರಲಿಲ್ಲ. ಅಲ್ಲಿಯವರೆಗೆ ಮಿಸ್ಟರಿ ಸ್ಪಿನ್ನರ್ ಆಗಿದ್ದ ನರೈನ್ ಬ್ಯಾಟಿಂಗ್ ಆಲ್ರೌಂಡರ್ ಆಗಿ ಮತ್ತೂಂದು ರೂಪ ಕಂಡುಕೊಂಡರು. ಅಲ್ಲಿಂದ ಅವರು ಆಡಿದ ಎಲ್ಲಾ ಟ್ವೆಂಟಿ ಟ್ವೆಂಟಿ ಲೀಗ್ಗಳಲ್ಲಿ ಆರಂಭಿಕರಾಗಿ ಕಣಕ್ಕಿಳಿಯಲು ಶುರು ಮಾಡಿದರು. ಆದರೆ ನರೈನ್ ವೃತ್ತಿಜೀವನವನ್ನೇ ಬದಲಿಸಿದ ಬ್ಯಾಟಿಂಗ್ ಬದಲಾವಣೆಯ ಹಿಂದೆ ಭಾರತೀಯ ಲೆಜೆಂಡ್ ಇದ್ದಾರೆಂಬುದು ಬಹುತೇಕ ಜನರಿಗೆ ತಿಳಿದಿಲ್ಲ. ಎರಡು ಸಾವಿರದ ಹದಿನೇಳರಲ್ಲಿ kkr ನಾಯಕರಾಗಿದ್ದ ಗೌತಮ್ ಗಂಭೀರ್ ನರೈನ್ರನ್ನು ಆರಂಭಿಕರಾಗಿ ಕಣಕ್ಕಿಳಿಸಿ ಕ್ರಿಕೆಟ್ ಜಗತ್ತಿಗೆ ಹೊಸ ಬ್ಯಾಟ್ಸ್ಮನ್ ಪರಿಚಯಿಸಿದರು. ಅಲ್ಲಿಂದ ಆರು ವರ್ಷಗಳ ಕಾಲ ಗಂಭೀರ್ ನಾಯಕರಾಗಿರುವವರೆಗೂ ನರೈನ್ ಆರಂಭಿಕರಾಗಿಯೇ ಕಣಕ್ಕಿಳಿಯುತ್ತಿದ್ದರು. ಗಂಭೀರ್ kkr ಬಿಟ್ಟ ನಂತರ ವೈಫಲ್ಯ ಅನುಭವಿಸಿದ್ದಕ್ಕೆ ಮತ್ತೆ ಅವರನ್ನು ಕೆಳ ಕ್ರಮಾಂಕಕ್ಕೆ ತಳ್ಳಲಾಯಿತು. ಆದರೆ ಗೌತಮ್ ಗಂಭೀರ್ ಮತ್ತೆ kkr ಮೆಂಟರ್ ಆಗುತ್ತಿದ್ದಂತೆ ನರೈನ್ರನ್ನು ಆರಂಭಿಕರಾಗಿ ಕಣಕ್ಕಿಳಿಸುವ ನಿರ್ಧಾರ ತೆಗೆದುಕೊಂಡರು. ಗಂಭೀರ್ ಈ ನಿರ್ಧಾರದಿಂದ ಕೆಕೆಆರ್ಗೆ ಭಾರೀ ಲಾಭ ಸಿಗುತ್ತಿದೆ. ಗಂಭೀರ್ ನಾಯಕತ್ವದಲ್ಲಿ kkr ಮೂರು ವರ್ಷಗಳಲ್ಲಿ ಎರಡು ಬಾರಿ ಐಪಿಎಲ್ ಪ್ರಶಸ್ತಿಯನ್ನು ಗೆದ್ದುಕೊಂಡಿತ್ತು. ಮತ್ತು ಈ ಸಮಯದಲ್ಲಿ sunil narine ಪ್ರಮುಖ ಪಾತ್ರವನ್ನು ವಹಿಸಿದರು. ಇದೀಗ ಹಲವು ವರ್ಷಗಳ ನಂತರ ಗಂಭೀರ್ ನಿರ್ಧಾರದ ಬಗ್ಗೆ ನರೈನ್ ಪ್ರತಿಕ್ರಿಯೆ ನೀಡಿದ್ದಾರೆ. ವೆಸ್ಟ್ ಇಂಡೀಸ್ನಲ್ಲಿ ಇರುವ ಜನರಿಗೆ ನಾನು ಸ್ವಲ್ಪ ಬ್ಯಾಟಿಂಗ್ ಮಾಡಬಲ್ಲೆ ಎಂದು ತಿಳಿದಿತ್ತು. ನಾನು ಬ್ಯಾಟಿಂಗ್ ಮಾಡಬಲ್ಲೆ ಎಂದು ಜಗತ್ತಿಗೆ ತೋರಿಸಲು ಬಯಸಿದ್ದೆ. ಹಾಗಾಗಿ ನಾನು ಹದಿನೆಂಟು ತಿಂಗಳ ಕಾಲ ಬ್ಯಾಟಿಂಗ್ ಅಭ್ಯಾಸ ಮಾಡುತ್ತಿದ್ದೆ. ಗಂಭೀರ್ ನನ್ನನ್ನು ಓಪನಿಂಗ್ ಮಾಡುತ್ತೀಯಾ ಎಂದು ಕೇಳಿದರು. ಅವರು ತಂಡಕ್ಕೆ ವೇಗದ ಆರಂಭವನ್ನು ನೀಡಬೇಕೆಂದು ಬಯಸಿದರು. ನನ್ನ ವಿಕೆಟ್ ಬೇಗ ಕಳೆದುಕೊಂಡರೂ ಪರವಾಗಿಲ್ಲ, ಆದಷ್ಟು ವೇಗವಾಗಿ ಸಾಧ್ಯವಾದಷ್ಟು ಸ್ಕೋರ್ ಮಾಡಿ, ಯಾರೂ ನನಗಾಗಿ ಹೆಚ್ಚಿನ ಪ್ಲಾನ್ ಮಾಡಿಕೊಂಡಿರುವುದಿಲ್ಲ ಎಂದು ಜವಾಬ್ದಾರಿ ನೀಡಿದರು. ಆರಂಭದಲ್ಲಿ ನಾನು ಈ ಪಾತ್ರಕ್ಕೆ ಇನ್ನೂ ಹೊಸಬನಾಗಿರುವ ಕಾರಣ ಸಾಕಷ್ಟು ಪ್ರದರ್ಶನ ನೀಡಲಾಗಲಿಲ್ಲ. ಆದರೆ kkr ನನ್ನ ಮೇಲೆ ನಂಬಿಕೆ ಇಟ್ಟು ಪ್ರೋತ್ಸಾಹ ನೀಡಿತು ಎಂದು ಸಂದರ್ಶನವೊಂದರಲ್ಲಿ sunil narine ಅವರು ಹೇಳಿಕೊಂಡಿದ್ದಾರೆ.